ಟೋಟಲ್ ಎಷ್ಟು ಜನ ದಿನ ಊಟಕ್ಕೆ ಇರ್ತಾರಮ್ಮ?
ಮೂವತ್ತು ಇರ್ತಾರೆ.
ಹಾಂ,
ಮೂವತ್ತು.
ನೀವು ಈಗ ನಿಮ್ಮ ಅತ್ತೆಯವ್ರ ಹೆಸರು ಏನಂದ್ರಿ?
ವಿಜಯಲಕ್ಷ್ಮಿ ರೀ ಸರ್.
ಹೌದು, ಅವ್ರಿಗೆ ಆರಾಮಿಲ್ಲ.
ಅವ್ರು ಈಗ ದವಾಖಾನಿಗೆ ಹೋಗ್ಯಾರ ಸರ್, ಕಿಲ್ಲಿ ಸರ್ಕಾರ ದವಾಖಾನೆ ಇಂಜೆಕ್ಷನ್ ಮಾಡ್ಸ್ಕೊಂಬರ್ತೀವಂತ, ಅದಕ್ಕೆ ನಾವು ಈಗ ದಿನ ಅವರೇ ಇರ್ತಾರೆ ಸರ್.
ನೀವು ನೀವು ಬಂದಿರಿ. ಈಗ ಅಡುಗೆ ಮಾಡ್ಲಿಕ್ಕೆ ಎಷ್ಟು ಜನ ಇದ್ದಾರಮ್ಮ?
ಅಡುಗೆ ಮಾಡಾಕ ನಾವು ಐದು ಮಂದಿ ರೀ ಸರ್.
ಪ್ರೆಸೆಂಟ್ ಈಗ ಎಷ್ಟು ಜನ ಇದ್ದಾರೆ? ಈಗ ಒಂಬತ್ತು ಗಂಟೆ ಈಗ.
ಈಗ ಇಬ್ಬರು ಇದ್ದೇವೆ ರೀ ಸರ್.
ಇಬ್ಬರು ಇದ್ರೆ ನೀವು ಒಬ್ರು ಕಸ ಹುಡುಕ್ತೀರ, ಅವ್ರು ಅಡುಗೆ ಮಾಡ್ತಾರೆ.
ಏ ಇಡ್ಲಿ ಸಾರದಲ್ರಿ ಸರ್, ಇಡ್ಲಿ ಸಾರಾದ್ರಿ ಅವ್ರಿಗೆ ಸ್ವಲ್ಪ ಆರಾಮಿಲ್ಲ ರೀ ಸರ್, ಅವ್ರು ಹೇಳ್ತಂದಾರ್ರಿ ಬರ್ತಾರೆ.
ಹಾಂ ಹಾಂ ಆ ನಂತರ ಇಲ್ಲಿ ವಾರ್ಡನ್ನು ಬೇರೆ ಹಾಸ್ಟೆಲ್ಗೆ ಹೋಗಿದ್ದಾರೆ.
ಹಾಂ ರೀ ಸರ್, ಹೇಳಾರಿ ಸರ್.
ಏನು ಹೆಸರು ಅವ್ರು?
ಇದು ಚ ಇದು ಮಮತಾ ಮೇಡಮ್ ರೀ ಸರ್.
ಏನು ಹೆಸರು ಅವ್ರದ್ದು? ಮಮತಾ ಮೇಡಮ್. ಬಟ್ ರಾತ್ರಿ ಯಾರೂ ಇರಂಗಿಲ್ಲ ಇಲ್ಲಿ.
ಇರ್ತಾರೆ ಸರ್, ಮಕ್ಕಳತ್ತಾರೆ
ಯಾರೂ ಇಲ್ಲಲ್ಲಮ್ಮ, ಸಂಡೇ ಎಲ್ಲಿ ಮಕ್ಳು ಎಲ್ಲಿ ಹೋಗ್ತಾರೆ?
ಸರ್. ಲೋಕಲ್ ಯಾವಲ್ರಿ ಮಕ್ಕೋತಾರೆ ಸರ್. ಬೆಳಗ್ಗೆ ಎದ್ದು ಸ್ನಾನ ಗಿನ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ ಸರ್.
ಒಂಬತ್ತಕ್ಕೆ ಬರ್ಬೇಕಲ್ಲಮ್ಮ.
ಇಲ್ಲೇ ಲೋಕಲ್ ಅವಲ್ರಿ ಸರ್, ಒಬ್ರು ಒಬ್ರು ಬರ್ತಾರೆ
ನಮಸ್ತೆ ನಮಸ್ತೆ ಅಮ್ಮ. ದಿನ ಊಟಕ್ಕೆ ಎಷ್ಟು ಜನ ಇರ್ತಾರಮ್ಮ ಇಲ್ಲಿ?
ಇರ್ತಾರೆ.
ಎಷ್ಟು ಜನ?
ಮೂವತ್ತು ನಲ್ವತ್ತು ಇರ್ತಾರೆ.
ಮೂವತ್ತು ನಲ್ವತ್ತು.
ನಲ್ವತ್ತು.
ನಿನ್ನ ಹೆಸರಮ್ಮ?
ಪ್ರಾರ್ಥನಾ ರೀ.
ಎಷ್ಟನೇ ಕ್ಲಾಸ?
ಆರನೇ ರೀ.
ಊಟ ಸರಿಯಾಗಿ ಕೊಡ್ತಾರ?
ಹ್ಞೂ ರೀ.
ಸರಿ. ಮತ್ತು ಸು ಸಾಬೂನದೆಲ್ಲ ಕೊಡ್ತಾರೆ, ಎಣ್ಣೆದು?
ಹ್ಞೂ ರೀ.
ಹಾಂ, ಮತ್ತು ಎಣ್ಣೆದು ಕೊಡ್ರಿ.
ಹ್ಞೂ ರೀ.
ನಿನ್ನ ತಲೆ ಗತಿಯ ನಿನ್ನ ಗತಿಯೇನಮ್ಮ?
ನಾ ಬಟ್ಟೆ
ಸರ್.
ಹಾಂ
ತೋರಿ ಸರ್,
ಬಟ್ಟೆ.
ಹಾಂ ನೋಡ್ತೀನಮ್ಮ, ನಿಮ್ಮ ಅಡುಗೆ ಮನೆ ನೋಡ್ತೀನಿ.
ತೋರಿ
ತಮ್ಮ ಹೆಸರೇನಮ್ಮ?
ನನ್ನ ಹೆಸರು ಅಯ್ಯಮ್ಮ ರೀ. ಅಯ್ಯಮ್ಮ ರೀ.
ಅಯ್ಯಮ್ಮ. ಇದೇ ಊರವರ?
ಆಯ್ತು.
ಪರ್ಮನೆಂಟಾ ಏನು ಡೈಲಿ ಅಮ್ಮ?
ಇಲ್ರಿ, ಪರ್ಮನೆಂಟ್.
ಡೈಲಿ ಯೂಸ್ ಸರ್, ಡೈಲಿ ಯೂಸ್.
ಎಷ್ಟು ಕೊಡ್ತಾರಮ್ಮ ಪೇಮೆಂಟ್ ನಿಮಗೆ?
ನಮ್ಗೆ ಎಷ್ಟು ಕೊಡ್ತಾರೇನ್ರಿ ನಮ್ಗೆ?
ಎಷ್ಟು ಜನ ಇದ್ದಾರೆ ಈಗ ಇಲ್ಲಿ ಮಕ್ಳು? ಎಷ್ಟು ಜನ ಊಟ ಮಾಡ್ತಾರೆ?
ಇಲ್ರಿ, ಅವ್ರ ಮೇಡಮವ್ರು ಗೊತ್ತು ರೀ.
ನಿಮ್ಗೆ ಗೊತ್ತಿಲ್ಲ?
ನಮ್ಗೆ ಗೊತ್ತಿಲ್ಲ ರೀ, ಅಲ್ಲಿ ಹೋಗಲ್ಲ ರೀ ಮೇಡಮ್ ನಾವು.
ಹ್ಞೂ, ಅಂದ್ರೆ ಇಬ್ಬರೇ ಮಾಡ್ತೀರಿ ಕೆಲಸ ಇಲ್ಲಿ?
ಇಲ್ರಿ ಸರ್, ಬರ್ತಾರೆ ಸ್ವಲ್ಪ ಆರಾಮಿಲ್ರಿ ಬರ್ತಾರೆ.
ಅಲ್ಲಮ್ಮ, ಟೈಮ್ ಒಂಬತ್ತು ಗಂಟೆ, ಮತ್ತು ಬರ್ತಾರಂದ್ರೆ ಏನು?
ಹೌದ್ರಿ ಸರ್. ಒಬ್ರಿಗೊಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರಿ ನಾವೇ ಸ್ವಲ್ಪ ಅತ್ತೆರಿಗೆ ಆರಾಮಿಲ್ಲ ಸಲಕ ನಾವೇ.
ಹಾಂ, ಒಂದು ತಾವಿಬ್ಬರು ಇದ್ದರೆ ನಿಮ್ಗೆ ಡ್ರೆಸ್ ಕೋಡ್ ಇಲ್ಲ. ನೀವು ಅಡುಗೆ ಮಾಡ್ಬೇಕಾದ್ರೆ ಒಂದು ಕೋಡ್ ಇದೆ.
ಹಾಂ ರೀ ಸರ್.
ತಲೆಗೆ ಅಂದರೆ ಇದು ಹಾಕ್ಕೊಂಡ್ರಿ, ಮಾಸ್ಕ್ ಹಾಕ್ಕೊಂಡ್ರಿ? ಇಲ್ಲ.
ಇಲ್ರಿ, ಅದು ಫೋಟೋ ತೆಗಿ.
ಎಲ್ಲವ್ರಿ ಎಲ್ಲವ್ರಿ?
ಅಲ್ಲಿ ಅವ್ರಿ ಅಲ್ಲಿ ರೂಮ್ನಾಗ ಅವ್ರಿ.
ಇಲ್ಲ ಅವ್ರಿ ಸರ್, ನಾವು ಅಲ್ಲ ಡೈನಿಂಗ್ ಅಲ್ದಾಗ ನೋಡ್ತೀವಿ ಸರ್.
ತೋರಿಸ್ರಿ ನೋಡೋಣ. ಹಾಂ, ಇದೇನು ಇಡ್ಲಿ ಮಾಡಿರಿ?
ಇಡ್ಲಿ ಹಾಕ್ತೀರಿ.
ಹಾಂ, ಅದು ತೆಗೀರಿ ನೋಡೋಣ.
ಇನ್ನೂ ಯಾರು
ಆಯ್ತು. ಅಲ್ಲಮ್ಮ, ಇಷ್ಟೇ ಇಡ್ಲಿ ತೆಗೀರಿ ನೋಡೋಣ.
ಇನ್ನೂ ಅವ್ರಿ ಸರ್ ಬೊಗಣಿ.
ಹಾಂ, ಮತ್ತೆ
ಎಷ್ಟು ಬಿರ್ಸತ್ತಮ್ಮ ಇಡ್ಲಿ?
ಹಾಂ, ಇವು ಎಲ್ಲಿಟ್ಟಿದ್ರಮ್ಮ?
ಅಯ್ಯ ಹಿಂಗೆ ಹತ್ತವ್ರಿ. ಏನು ರೀ ಸರ್?
ಇವು ಅಲ್ಲಿ ಡೈನಿಂಗ್ ಹಾಲ್ದಾಗ ಇಲ್ಲಿ.
ಹಾಂ, ಡೈನಿಂಗ್ ಹಾಲ್ದಾಗ ಬಿಡ್ತೀರಿ ಸರ್, ಇಲ್ಲಿ ಭೀ ಹಾಕತ್ತೀರಿ ಸರ್ ಅವರು.
ಹೌದು, ಈಗ ಈಗ ಅಡುಗೆ ಮಾಡುವಾಗಂತೂ ಹಾಕ್ಕೊಂಡಿಲ್ಲ ಏನಮ್ಮ?
ಹೌದು ರೀ ಸರ್.
ಪರ್ಮನೆಂಟ್ ಯಾರಿಲ್ಲಿ ನೌಕರಿ ಅಡುಗೆ ಮಾಡ?
ಪರ್ಮನೆಂಟ್ ಅಪ್ಸರಾ ಅಂತಾರೆ ಸರ್, ಅವ್ರು ಡೆಲ್ಲಿ ರೇಜಸ್ ಮಾಡ್ತಾರೆ. ಅದು ಸೇಡಮ್ದಾಗ ಇರ್ತಾರೆ ಅವ್ರು. ಇಲ್ಲಿ ರೂಮ್ ಸಿಕ್ಕಿಲ್ರಿ ಸರ್, ಅದು ಹುಡುಕ್ಯಾಳತ್ತಾರೆ.
ಅವ್ರು ಪರ್ಮನೆಂಟ್ ನೌಕರ ಏನು ಡೈಲಿ ಅಮ್ಮ?
ಇಲ್ರಿ, ಒಬ್ಬಾಕಿನೇ ಆಡ್ರಿ ಸರ್.
ಅವ್ರು ಎಲ್ಲಿರ್ತಾರ? ಸೇಡಮ್ದಾಗ.
ಹಾಂ ರೀ.
ಇಲ್ಲಿಗೆ ಬಂದು ಹೋಗಿ ಮಾಡ್ತಾರೆ.
ಹಾಂ ರೀ.
ನಿಮ್ಮ ಅತ್ತೆಯವರು ಡೈಲಿ ವೇಜಸ್ ಏನು ಪರ್ಮನೆಂಟ್ ಅಮ್ಮ?
ಡೈಲಿ ಇದೆ ಸರ್ ನಮ್ಮ ಅತ್ತೆ.
ಅವ್ರಿಗೆ ಆರಾಮಿಲ್ಲ, ನೀವು ಬಂದಿರಿ.
ಇವತ್ತು ಈಗ ಬಂದೀವಿ ಸರ್.
ಇದು ಇದು ಎಂಬತ್ತು ಜನರಿಗೆ ಆಗುತ್ತಮ್ಮ? ಈ ಸಾರು ಎಂಬತ್ತು ಜನರಿಗೆ ಆಗುತ್ತಾ?
ಹಾಂ ರೀ. ಹಾಂ ರೀ.
ಹೆಂಗಾಗ್ತದಮ್ಮ ಅದ್ರ ಅದ್ರ ಜೊತೆಗೆ ಚಟ್ನಿ ಇಲ್ಲ
ನಮಗೂ ಇಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್, ನಾವು ನಮ್ಮ ಅತ್ತೆರಿಗೆ ಗೊತ್ತ್ರಿ. ನಾವು ಈಗ
ಅಲ್ಲಮ್ಮ? ಚಟ್ನಿ ಬೇಕಲ್ಲಮ್ಮ ಅದ್ರ ಜೊತೆಗೆ?
ನಮ್ಗೆ ಗೊತ್ತಿಲ್ಲ ರೀ ಎಲ್ಲ.
ನಮ್ಗೆ ಎಷ್ಟು ಕೊಡ್ತಾರೆ ಅಷ್ಟು ಮಾಡೀವಿ ಸರ್.
ಹಾಂ, ಇವು ಕುಡಿಯೋ ನೀರು ಎಲ್ಲಿ ಅಮ್ಮ ಇವು? ಇಲ್ಲಿ ವಾರ್ಡನ್ ಹೆಸರೇನಮ್ಮ?
ಮಮತಾ ಮೇಡಮ್ ರೀ ಸರ್.
ಅವ್ರ ಮನೆ ಕಲಬುರಗಿನ?
ಹಾಂ ರೀ ಸರ್, ಇಲ್ಲೇ ರೂಮ್ ಮಾಡ್ಯಾರ ಸರ್. ಅಲ್ಲಿ ಹಾಸ್ಟ್ಲಿಗೆ ಹೋಗ್ಯಾರಿ ಸರ್.
ನಾ ಕೇಳಂಗಿಲ್ಲಮ್ಮ. ಇವರು ಮೂರು ಜನ ಮಾತ್ರ ಟಿಫಿನಿಗೆ ಬಂದಿದ್ದಾರೆ.
ಸರ್ ಲೋಕಲ್ ಅಲ್ಲೇ.
ಹ್ಞೂ ಒಂದಮ್ಮ, ಮಕ್ಕಳು ಹೂವಿನಂಗಿರ್ಬೇಕು ನೋಡ್ರಿ. ಆ ಆ ಮಗುವಿನ ತಲೆ ನೋಡ್ರಿ.
ಏ ನೀವು ಇಲ್ಲೇ ಮಕ್ಕೋತೀರಿ ಸರ್?
ಎಲ್ಲದ ಎಣ್ಣೆ ಎಲ್ಲಿದೆ ಕೊಟ್ಟಿದ್ದು?
ಸರ್ ಹೇಳ್ರಿ ಸರ್.
ಎಣ್ಣೆ ಎಣ್ಣೆ ಎಲ್ಲಿದೆಮ್ಮ?
ಈ ಹುಡುಗಿ ಇಲ್ಲೇ ಮಕ್ಕೋತೀರಿ ಸರ್.
ಸಾಬೂನು ಎಲ್ಲಿದೆ ನಿಮ್ಗೆ ಕೊಟ್ಟಿದ್ದು?
ಜಳಕ ಮಾಡಾರಿ ಸರ್. ಒಂದೊಂದು ಸಲ ಇಲ್ಲೇ ಬಂದು ಆಟ ಆಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ ಸರ್.
ಒಟ್ಟು ಎಲ್ಲ ಎಂಬತ್ತು ಹುಡುಗರು ಲೋಕಲ್ ಇದ್ದಾರೆ,
ಇಲ್ರಿ ಸರ್, ಒಂದು ಹತ್ತು ಮಂದಿ ಏನೋ ಬೇರೆ ಊರವ್ರು.
ಹತ್ತು ಮಂದಿ ಬೇರೆ ಊರದವರು.
ಇಲ್ಲಿ ಮನೆಯವ್ರು ಆರು ಸರ್.
ಬಟ್ ಅವರು ಇರಲಿಲ್ಲ ಇಲ್ಲಿ.
ಕೂಡ ಬಿ ಅಂತ ಅವರೆಲ್ಲ ಇರ್ತಾರೆ.
ಅಲ್ಲ, ಅವರು ಇಲ್ಲಿ ಇರಂಗಿಲ್ಲ.
ಬರ್ತಾರಿ ಈಗ ಬರ್ತಾರಿ.
ರಾತ್ರಿ ಯಾರೂ ಇರಂಗಿಲ್ಲ ಇಲ್ಲಿ.
ರಾತ್ರಿ ಮಕ್ಕೊಂದೀವ್ರಿ.
ಎಷ್ಟು ಜನ ಇದ್ದೀರಿ? ಮೂರೇ ಜನ ಇದ್ದಿರಲ್ಲ?
ಏ ಜಲ್ದಿ ಬಾ, ನೀ ಏನು ಕೇಳ್ತಿಪ್ಪ ಸಲ ಇಡು.
ಮೂರೇ ಜನ ಇದ್ದಿರಲ್ಲಪ್ಪ.
ಇಲ್ರಿ, ಅಲ್ಲಿ ಹತ್ತನೇ ಟೆಂತ್ ಅವ್ರು ಬಂದು ಮಕ್ಕೋತಾರ್ರಿ, ಅಷ್ಟು ಮಂದಿ ಮಕ್ಕೋತೀವ್ರಿ.
ಹಾಂ ಹಾಂ ಈಗ ಈಗ ಟಿಫಿನ್ ಟೈಮ್ ಎಷ್ಟು? ಒಂಬತ್ತು ಗಂಟೆ ಅಲ್ಲ?
ಬರ್ತಾರಿ.
ಮತ್ತು ಯಾರೂ ಇಲ್ಲಲ್ಲ ಈಗ.
ಈಗ ಬರ್ತಾರ್ರಿ.
ನಿನ್ನ ಹೆಸರೇನಮ್ಮ?
ಐಶ್ವರ್ಯ.
ಸರಿ, ನಿಮ್ಮ ಹೆಸರಮ್ಮ ಅಂತ.
ಮೌನಿಕಾ.
ಎಲ್ಲಿದೆ ಮನೆ ತಮ್ಮದು?
ಏನು ರೀ ಸರ್?
ತಮ್ಮ ಪತ್ರಕರ್ತರಿದ್ದೇಮ್ಮ, ಕಾರ್ಡ್ ತೋರಿಸ್ತೇನೆ.
ಹ್ಞೂ.
ತಮ್ಮ ಮನೆ ಎಲ್ಲಿದೆಯಮ್ಮ?
ಇಲ್ಲೇ ಇದೆ ಮಾಡ್ತೀನಿ.
ಹೌದು ರೀ. ಈಗ ಮಕ್ಕಳು ಇಲ್ಲಲ್ಲಮ್ಮ, ಒಂಬತ್ತು ಗಂಟೆ ಟಿಫಿನ್ ಟೈಮ್ ಆಯಿತು.
ಸರ್, ಸ್ವಲ್ಪ ಇದು ಅಲ್ರಿ, ಡ್ಯಾನ್ಸ್, ಕ್ರಿಸ್ಮಸ್ ಹಬ್ಬ ಅಲ್ರಿ, ಡ್ಯಾನ್ಸಿನ ಸಲುವಾಗಿ ಹೋಗ್ಯಾರ.
ಒಂದು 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 ಮೇಡಮ್ ಅವರೇ,
ಹ್ಞೂ.
ಸತ್ಯ ಹೇಳಬೇಕು.
ಹಾಂ.
ಯಾಕಂದರೆ ಕನಿಷ್ಠ ನಲ್ವತ್ತು ಮಕ್ಕಳರ ಇರ್ಬೇಕಿಲ್ಲಿ.
ಹಾಂ.
ಯಾರೂ ಇಲ್ಲ, ಮೂರು ಜನ ಇದ್ದಾರೆ. ಒಂದು ಅವ್ರ ತಲೆ ನೋಡ್ರಿ ಹೆಂಗದ, ಅವ್ರಿಗೆ ಎಣ್ಣಿಲ್ಲ, ಬಾಚ್ಕೊಂಡಿಲ್ಲ. ಈಗ ಈಗ ನಾವು ನೀವು ನಮ್ಮ ಮಕ್ಳಿಗೆ ಹಿಂಗೆ ಹಿಂಗೆ ಇಡ್ತೀವಮ್ಮ ಅಂದ್ರೆ ಒಳ್ಳೆಯ ಹಾಸ್ಟೆಲ್ ಇದೆ, ಒಳ್ಳೆಯ ಹಾಸ್ಟೆಲ್ ಇದೆ, ಒಳ್ಳೆಯ ಬಿಲ್ಡಿಂಗ್ ಇದೆ, ಎಲ್ಲ ಸೌಕರ್ಯ ಮಾಡಿದ್ದಾರೆ.
ಸರ್, ನಾವು
ಒಂದು ವಿ ಐ ಪಿ ಮನೆಗೆ ಇರಲಾರ್ದಂಥದ್ದು ವ್ಯವಸ್ಥೆ ಇದೆ ಇಲ್ಲಿ.
ಸರ್, ಎಲ್ಲನೂ ಕೊಟ್ಟಿದ್ದೇವೆ ರೀ ಸರ್.
ಹಾಂ ರೀ. ದಿನ ಎಷ್ಟಿರ್ತಾವ ಮಕ್ಕಳು ಇಲ್ಲಿ?
ದಿನ ನಲ್ವತ್ತು ಇರ್ತಾವೆ.
ದಿನ ನಲ್ವತ್ತು.
ಹ್ಞೂ.
ಸರಿ. ನಮಸ್ಕಾರ ಕರ್ನಾಟಕ.
ಕರ್ನಾಟಕದ ಘನ ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಕ್ಕಳಿಗಾಗಿ ಅವರಿಗೆ ಉತ್ತಮವಾದ ವಿದ್ಯೆ, ಉತ್ತಮವಾದ ಆಹಾರ, ಉತ್ತಮವಾದ ವಸತಿಯನ್ನು ನೀಡಲು ಸಾಕಷ್ಟು ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಾಯಿದೆ. ಇವತ್ತೇನಾಯಿತು, ನಾನು ದಾರಿಯಲ್ಲಿ ಸೇಡಂಗೆ ಹೋಗ್ತಾ ಇರುವಾಗ ಮಳಖೇಡ್ ಗ್ರಾಮದಲ್ಲಿ ನನಗೆ ಒಂದು ಹಾಸ್ಟೆಲ್ ಕಣ್ಣಿಗೆ ಬಿತ್ತು. ಅದು ಯಾವ ಹಾಸ್ಟೆಲ್ ಅಂದರೆ ಮ್ಯಾಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ, ಮ್ಯಾಟ್ರಿಕ್ ಪೂರ್ವ ವಿದ್ಯಾರ್ಥಿನಿಯರ ಬಾಲಕಿಯರ ವಸತಿ ನಿಲಯ ಮಳಖೇಡ್. ಆಗ ನಾವು ನಮ್ಮ ವೆಹಿಕಲ್ ನಿಲ್ಲಿಸಿ ಒಳಗಡೆ ಹೋದೆವು. ಬಹಳ ಆ ಹಾಸ್ಟೆಲ್ ಹೇಗಿದೆ ಅಂದರೆ ಅರಮನೆ ಇದ್ದ ಹಾಗಿದೆ. ಅಲ್ಲಿ ನೀರಿನ ವ್ಯವಸ್ಥೆ, ಸೋಲಾರ್ ವ್ಯವಸ್ಥೆ, ಅಲ್ಲಿ ವಸತಿ ಕೋಣೆಗಳ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಆದರೆ ನನಗೆ ಎದುರಾಗಿದ್ದು ಆಘಾತ ಏನಂದರೆ ಅಲ್ಲಿ ಮಕ್ಕಳಿರಲಿಲ್ಲ. ಸುಮಾರು ಅರವತ್ತು ಮಕ್ಕಳಿರ್ತಕ್ಕಂಥ ಅರವತ್ತು ಮಕ್ಕಳು ಬಾಲಕಿಯರಿರ್ತಕ್ಕಂಥ ಒಂದು ವಸತಿ ನಿಲಯ. ಬಟ್ ನನಗೆ ಅಲ್ಲಿ ಇರ್ತಕ್ಕಂಥ ಒಬ್ಬರು ಇಬ್ಬರು ಹೆಣ್ಮಕ್ಳಿದ್ದರು, ಇಬ್ಬರು ಡೈಲಿ ವೇಜ್. ಒಬ್ಬರು ಅವರ ಅತ್ತೆಯ ಪರವಾಗಿ ಬಂದವರು, ಒಬ್ಬರು ಡೈಲಿ ವೇಜ್. ಪರ್ಮನೆಂಟಾಗಿ ಅಡುಗೆಯವರು ಅಲ್ಲಿ ಇರಲಿಲ್ಲ. ಮೂರು ಜನ ಕೂಡ ಅಡುಗೆ ಮಾಡೋರು ಇರಲಿಲ್ಲ. ಅದರಲ್ಲಿ ಒಬ್ಬರು ಏನು ಹೇಳಿದ್ರು, ಎಷ್ಟು ಇಲ್ಲಿ ವಿದ್ಯಾರ್ಥಿನಿಯರು ವಾಸಿಸ್ತಾರೆ ಅಂದರೆ ಎಂಬತ್ತು ಅಂತ ಹೇಳಿದರು. ಸರಿ, ಎಂಬತ್ತು ಅಂದ್ಕೊಂಡಿದ್ದೆ. ಬಟ್ ಮುಂದೆ ಗೊತ್ತಾಗಿದ್ದು ಅಲ್ಲಿ ಅರವತ್ತು ವಿದ್ಯಾರ್ಥಿನಿಯರ ಒಂದು ಸಾಮರ್ಥ್ಯವುಳ್ಳಂಥ ಒಂದು ವಸತಿ ನಿಲಯ. ನನಗೆ ನನ್ನ ಕಣ್ಣಿಗೆ ಬಿದ್ದಿದ್ದು ಆ ಅರವತ್ತರಲ್ಲಿ ಮೂರು ಜನ ಬಾಲಕಿಯರು ವಿದ್ಯಾರ್ಥಿನಿಯರು. ಅವ್ರಿಗೆ ಕೇಳಿದೆ, ಅಮ್ಮ ಇಲ್ಲಿ ಎಷ್ಟು ಜನ ಊಟಕ್ಕೆ ಬರ್ತಾರೆ? ಮೊದಲು ಇಪ್ಪತ್ತು ಹೇಳಿದ್ರು. ಆ ನಂತರ ಏನಾಯ್ತು ಗೊತ್ತಿಲ್ಲ, ಆ ಕಡೆ ಅಡುಗೆ ಮಾಡೋರ ಕಡೆ ನೋಡಿಕೊಂಡು ಮೂವತ್ತು ಜನ ಸರ್, ಮೂವತ್ತು ಜನ ಊಟಕ್ಕೆ ಬರ್ತಾರೆ ಅಂದರು. ಸರಿ ಬಿಡಿ ಅಂದೆ. ಬಟ್ ತಾವು ಎಲ್ಲಿದ್ದೀರಮ್ಮ, ಏನು ಕತೆ, ನಿಮ್ಗೆ ಸಾಬೂನು ಕೊಬ್ಬರಿ ಎಣ್ಣೆ ಇವೆಲ್ಲ ಕೊಟ್ಟಿದ್ದಾರ ಅಂತ ಕೇಳಿದೆ. ಕೇಳಿದಾಗ ಕೊಟ್ಟಿದ್ದಾರಂದರು. ಬಟ್ ಕೊಟ್ಟಿಲ್ಲ ಅನ್ನೋದಕ್ಕೆ ಸತ್ಯವಾಗಿರ್ತಕ್ಕಂಥ ಉದಾಹರಣೆ ಅವ್ರ ತಲೆ. ತಲೆಗೆ ಎಣ್ಣೆ ಇರಲಿಲ್ಲ, ತಲೆ ಬಾಚಿರಲಿಲ್ಲ. ಗಂಟೆ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಿತ್ತು. ಅದು ಟಿಫಿನ್ ವೇಳೆ, ಇದು ಸಂಡೇ. ಆ ನಂತರ ಒಂದು ಹತ್ತು ನಿಮಿಷ ನಿಂತು ನಾನು ಹಾಸ್ಟೆಲೆಲ್ಲ ನೋಡಿದೆ. ಅಡುಗೆ ಮನೆ ನೋಡಿದೆ. ಅಡುಗೆ ಮನೆಯಲ್ಲಿ ಇಡ್ಲಿ ಮಾಡ್ತಾಯಿದ್ರು, ಸಾಂಬಾರು ಮಾಡಿದರು. ಅದು ಸುಮಾರು ಒಂದು ಹತ್ತಿಪ್ಪತ್ತು ಜನರಿಗೆ, ಒಂದು ಮೂವತ್ತು ಜನರಿಗೆ ಆಗ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇತ್ತಲ್ಲಿ. ಆಗ ಇನ್ನಿಬ್ಬರು ವಿದ್ಯಾರ್ಥಿನಿಯರು ಬಂದರು. ಅವ್ರಿಗೆ ಕೇಳಿದೆ, ಎಷ್ಟು ಜನ ಇರ್ತಾರೆ ಊಟಕ್ಕೆ ಅಂತ ಕೇಳಿದೆ. ಅದು ಮೂವತ್ತರಿಂದ ನಲವತ್ತು ಆ ವಿದ್ಯಾರ್ಥಿನಿ ಹೇಳಿದರು. ಇದೆಲ್ಲ ನೋಡಿದಾಗ ಅಲ್ಲಿ ವಾರ್ಡನ್ ಕೂಡ ಬೇರೆ ಹಾಸ್ಟೆಲ್ಗೆ ಹೋಗಿದ್ರಂತೆ, ಬಂದರು ಪಾಪ ಅವರು. ಬಟ್ ಅಲ್ಲೇ ಮನೆ ಮಾಡಿಕೊಂಡು ಇದ್ದೀನಿ ಅಂತ ಅವ್ರು ಹೇಳಿದರು. ಈಗ ನಾನು ಹೇಳಬೇಕಾಗಿದ್ದು ಮುಖ್ಯವಾಗಿ ಏನಂದರೆ, ಸರ್ಕಾರ ಅರಮನೆಯಂಥ ವಸತಿ ನಿಲಯವನ್ನು ಕೊಟ್ಟು ಬಿಸಿನೀರಿಗಾಗಿ ಸೋಲರ್ ಅಳವಡಿಸಿ ಮತ್ತು ಕುಡಿಯುವ ನೀರಿಗಾಗಿ ಫಿಲ್ಟರ್ ಅಳವಡಿಸಿ ಉತ್ತಮವಾದ ಮೆನು ಪ್ರಕಾರ ನನಗನ್ನಿಸ್ತದೆ ಇದೇನು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಿಗೇನು ಮೆನ್ಯೂ ಇದೆಯಲ್ಲ, ಬಹುಶಃ ನಮ್ಮ ಮನೆಯಲ್ಲಿ ಯಾರಿಗೂ ಆ ಥರ ಕಡ್ಡಾಯವಾಗಿ ಆಹಾರ ನೀಡೋದಿಲ್ಲ. ಅಂಥ ಉತ್ತಮವಾದ ಆಹಾರ ಕಟ್ಟುನಿಟ್ಟಾಗಿ ನೀಡ್ತಾರೆ. ಆದರೂ ಕೂಡ ವಿದ್ಯಾರ್ಥಿನಿಯರು ಅಲ್ಲಿರುವುದಿಲ್ಲ ಅಂದರೆ ಇದಕ್ಕೆ ನಾವು ಒಂದು ವ್ಯವಸ್ಥೆ ಮಾಡಬೇಕಲ್ಲ. ಹಾಂ, ಯಾಕಂತ ಕೇಳಿದ್ರೆ ಅರವತ್ತು ಜನ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇರ್ತಕ್ಕಂಥ ಒಂದು ಹಾಸ್ಟೆಲಲ್ಲಿ ಐದು ಜನ ಸಿಗ್ತಾರೆ. ಅವರೇ ಹೇಳಿದ್ರು, ಅದ್ಯಾವುದೋ ಒಂದು ಹೂಡಾದಿಂದ ಒಂದು ಹತ್ತು ಜನ ಬಿಟ್ಟರೆ ಉಳಿದ ಐವತ್ತು ಜನರೆಲ್ಲರೂ ಮೊಳಖೇಡದ ವಿದ್ಯಾರ್ಥಿಗಳೇ ಅಲ್ಲಿರ್ತಾರೆ. ಹಾಗಾದರೆ ಈ ಹಾಸ್ಟೆಲ್ ವ್ಯವಸ್ಥೆ ನಾವೇ ಇರಲಿ, ಮಳ ಅವರು ಲೋಕಲ್ ಅವರೇ ಇರಲಿ, ಬಟ್ ಹೇಗಿರ್ಬೇಕು ಅಂದರೆ ಕಡ್ಡಾಯವಾಗಿ ಅವರು ಅಲ್ಲೇ ವಸತಿ ಮಾಡಬೇಕು, ಅಲ್ಲೇ ಓದಬೇಕು, ಶಾಲೆಗೆ ಹೋಗ್ಬೇಕು, ಅಲ್ಲಿಗೆ ಬರಬೇಕು. ಈಗ ಹೆಂಗೆ ಪ್ರೈವೇಟ್ ಸ್ಕೂಲ್ ಕಾಲೇಜಿಗೆ ನೀವು ಹಾಕಿದ್ರೆ ಅಲ್ಲಿ ಕರೆಕ್ಟಾಗಿರ್ತೀರಿ, ಮಕ್ಕಳು ಕರೆಕ್ಟಾಗಿರ್ತಾರೆ, ಮಕ್ಕಳು ಲವಲವಿಕೆಯಿಂದ ಇರ್ತಾರೆ, ಮಕ್ಕಳು ಶುಭ್ರವಾಗಿರ್ತಾರೆ, ಮಕ್ಕಳು ಓದ್ತಾರೆ. ಹಾಗಾದರೆ ಸಾವಿರಾರು ಕೋಟಿ ಖರ್ಚು ಮಾಡಿ ಮಾಡಿರ್ತಕ್ಕಂಥ ಹಾಸ್ಟೆಲಲ್ಲಿ ಮಕ್ಕಳೇ ಇರೋದಿಲ್ಲ, ಇದ್ದು ಮಕ್ಕಳು ಬೂದೇನು ಬಳುವಾಗಿರ್ತಾರಂದರೆ ಈ ವ್ಯವಸ್ಥೆಗೆ ಯಾರು ಮಾಡಬೇಕು? ಸರ್ಕಾರ ಮಾಡಬೇಕು, ತನ್ನಷ್ಟಕ್ಕೆ ತಾ ಮಾಡ್ತಾ ಇರ್ತದೆ. ಆದರೆ ನಾವು ಸಮಾಜದಲ್ಲಿ ಮುಖಂಡರು ಅನ್ಸ್ಕೊಂಡು ಆಯಾ ಊರುಗಳಲ್ಲಿ ಇರ್ತೇವಲ್ಲ, ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಏನು ಇರ್ತಾರಲ್ಲ, ನಾಯಕರುಗಳು ಚೆನ್ನಾಗಿದ್ದಾರೆ, ಸಾಕಷ್ಟು ಹೋರಾಟ ಮಾಡ್ತಾರೆ. ಆದರೆ ನಾವು ನಮ್ಮ ಸಮಾಜ ಒಂದು ಉನ್ನತಿಗೆ ಬರಬೇಕಾದರೆ, ಮೇಲ್ಮಟ್ಟಕ್ಕೆ ಬರಬೇಕಾದರೆ ಅಲ್ಲಿ ವಿದ್ಯೆ ಬೇಕು. ನಮ್ಗೆ ಗೊತ್ತಿರ್ತದೆ ಯಾರ ಮಕ್ಕಳು ಹಾಸ್ಟೆಲ್ಗೆ ಇರ್ತಾರೆ, ಯಾರ ಮಕ್ಕಳು ಹೋಗೋದಿಲ್ಲ. ಹೋಗ್ಲಾರ ಮಕ್ಕಳದು ಯಾರು ತಿಂತಾರ ಏನೋ ಅದು ನಾ ಹೇಳಕ್ಕೆ ಹೋಗಿಲ್ಲ. ನನ್ನ ಕಳಕಳಿ ಏನಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಾಲಕಿಯರಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯೆ ಸಿಗಬೇಕು. ಅದು ಸಿಗಬೇಕಾದರೆ ಅಲ್ಲಿರ್ತಕ್ಕಂಥ ಲೋಕಲ್ ನಾಯಕರುಗಳು, ಲೀಡರ್ಗಳು ಆಯಾ ವಿದ್ಯಾರ್ಥಿಗಳ ಮನೆಗೆ ಹೋಗಿ ಅವರ ಪಾಲಕರಿಗೆ ತಿಳಿ ಹೇಳಿ ಅವರಿಗೆ ಹಾಸ್ಟೆಲ್ ಕಳಿಸೋ ವ್ಯವಸ್ಥೆ ಮಾಡಬೇಕು. ದಯವಿಟ್ಟು ಅಷ್ಟೆಲ್ಲ ಖರ್ಚು ಮಾಡಿ ಅಂಥ ಬಿಲ್ಡಿಂಗ್ ಕಟ್ಟಿ ಅದು ನಿಸ್ವಾರ್ಥ ಆಗ್ತಾ ಇದೆ. ಯಾಕಂದರೆ ಶಾಸಕರುಗಳಾದವರು, ಸಚಿವರಾದವರು ವ್ಯವಸ್ಥೆ ಮಾಡ್ತಾರೆ, ವಿದ್ಯಾರ್ಥಿಗಳ ಮನೆಗೆ ಹೋಗಿ ಹಾಸ್ಟೆಲ್ ತರ ತರ್ತಕ್ಕಂಥ ಕೆಲಸ ಅವ್ರದ್ದು ಆಗೋದಿಲ್ಲ. ಆದ್ದರಿಂದ ಸಮಾಜ ಸೇವಕರೇ, ಸಮಾಜಗಳ ಮುಖಂಡರೇ, ನೀವು ಶ್ರಮವಹಿಸಿ ಆ ಪಾಲಕರಿಗೆ, ನಿಮ್ಮ ಜನಾಂಗದ ಜನರಿಗೆ ಒಂದು ತಿಳುವಳಿಕೆಯನ್ನು ಹೇಳಿ ಮಕ್ಕಳಿಗೆ ಹಾಸ್ಟೆಲ್ ಕಳಿಸಿ ಶಾಲೆ ಕಳಿಸಿದರೆ ಎಷ್ಟು ನೂರು ವರ್ಷ ಆದರೂ ಕೂಡ ನಮ್ಮ ಸಮಾಜಗಳು ಉದ್ಧಾರ ಆಗೋದಿಲ್ಲ, ವಿದ್ಯೆ ಸಿಗುವುದಿಲ್ಲ. ಮತ್ತು ನಮ್ಮ ಹೆಸರಲ್ಲಿ ಹಣ ಎಲ್ಲಿ ಖರ್ಚಾಗ್ತದೆ, ಏನಾಗ್ತದೆ ಅಂತ ನಮಗಂತೂ ನಿಮಗಂತೂ ಗೊತ್ತೇ ಇದೆ. ಹಾಗಾಗಬಾರ್ದು. ಅದಕ್ಕೆ ದಯವಿಟ್ಟು ಮೊಳಕೇಡು ವ್ಯಾಪ್ತಿಯಲ್ಲಿ, ಹೂಡಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಾಯಕರುಗಳು ಇದರ ಬಗ್ಗೆ ಗಮನ ಹರಿಸಿ ಆ ಹಾಸ್ಟೆಲ್ ವಾರ್ಡನ್ ಅವರಿಗೆ, ಶಾಲಾ ಶಿಕ್ಷಕರುಗಳಿಗೆ ಸಹಕಾರ ನೀಡಿ ನಮ್ಮ ಜನಾಂಗದ ಮಕ್ಕಳು ಶಾಲೆಗೆ ಹೋಗುವ ಹಾಗೆ ಮಾಡಿ. ಈ ಒಂದು ರಾಜ್ಯದಲ್ಲಿ ನಾವೇನಿದ್ದೀವಲ್ಲ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ, ಇವರೆಲ್ಲರೂ ಮೇಲಕ್ಕೆ ಬರಬೇಕಾದ್ರೆ ಮುಖ್ಯವಾಗಿ ವಿದ್ಯೆ ಬೇಕು. ಆ ವಿದ್ಯೆ ಸಿಗೋ ಹಾಗೆ ತಾವೆಲ್ಲರೂ ಕೂಡಿ ಕಾರ್ಯ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.